ಅಥವಾ ಈ ಮುದ್ರೆಯನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಮಾಂಸಖಂಡಗಳನ್ನ ಬಲಯುತಗೊಳಿಸ್ಕೋಬಹುದು. ಗರ್ಭಕೋಶ ಜಾರದೆ ಇರೋ ಹಾಗೆ ನ್ಯಾಚುರಲಿ ನಾವು ಈ ಒಂದು ಅಭ್ಯಾಸದಿಂದ ಸಮಸ್ಯೆಯನ್ನ ದೂರ ಮಾಡ್ಕೊಳ್ಬಹುದಾಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಕ್ಲಿನಿಕ್ಕಿಗೆ ಒಬ್ಬರು ಲೇಡಿ ಬಂದಿದ್ದರು. ಅವರು ಬಂದು ಕೂತ್ಕೊಂಡ್ಬಿಟ್ಟು, ಮೇಡಮ್ ನನಗೆ ಮೂತ್ರ ಮಾಡೋ ಜಾಗದಲ್ಲಿ ಗಡ್ಡೆ ಆಗಿದೆ, ಮೊದಮೊದಲು ಸ್ವಲ್ಪ ಸಣ್ಣ ಇತ್ತು, ಈಗೀಗ ಬರ್ತಾ ಬರ್ತಾ ಅದು ಯಾಕೋ ದೊಡ್ಡದಾದಂಗೆ ಅನಿಸ್ತಾ ಇದೆ, ನಂಗೆ ಯಾಕೋ ಆತಂಕ ಆಗ್ತಾ ಇದೆ, ಒಂದ್ಸಲ ನೋಡ್ತೀರಾ ಅಂತ ಹೇಳಿಬಿಟ್ಟು. ಆಯಿತು ಅಂತ ಹೇಳಿ ಪರೀಕ್ಷೆ ಮಾಡಿ ನೋಡಿದಾಗ ಅದು ಗಡ್ಡೆ ಅಲ್ಲ, ಬದಲಾಗಿ ಕೆಳಗೆ ಜಾರಿರುವಂತಹ ಗರ್ಭಕೋಶ ಅನ್ನುವಂಥದ್ದು ಗೊತ್ತಾಯಿತು. ಇದನ್ನು ನಾವು ಪ್ರೊಲ್ಯಾಪ್ಸ್ ಆಫ್ ಯೂಟ್ರಸ್ ಅಥವಾ ಯೂಟ್ರೈನ್ ಪ್ರೊಲ್ಯಾಪ್ಸ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಗರ್ಭಕೋಶ ತನ್ನ ಜಾಗದಿಂದ ಕೆಳಕ್ಕೆ ಜಾರಿ ಯೋನಿಯೊಳಗಡೆ ಅಥವಾ ಅದರಿಂದ ಹೊರಕ್ಕೆ ಬರುವಂತಹ ಒಂದು ಪ್ರಕ್ರಿಯೆ. ಇದಕ್ಕೆ ಕಾರಣಗಳು ಏನಪ್ಪಾ ಅಂತಂದ್ರೆ, ನೋಡಿ, ನಮ್ಮ ಗರ್ಭಕೋಶವನ್ನ ಹಿಡಿದಿಟ್ಕೊಂಡಿರುವಂತಹ ಸ್ನಾಯುಗಳು ದುರ್ಬಲಗೊಂಡಾಗ ಈ ಒಂದು ಗರ್ಭಕೋಶ ಕೆಳಗೆ ಜಾರುವಂತಹ ಒಂದು ಪ್ರಮೇಯ ಆಗ್ಬಿಡತ್ತೆ. ಎಲ್ಲೆಲ್ಲಿ ಸ್ನಾಯುಗಳು ದುರ್ಬಲಗೊಳ್ಳುತ್ತೆ ಅಂತ ಕೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಹೆರಿಗೆ, ನ್ಯಾಚುರಲ್ ಚೈಲ್ಡ್ ಬರ್ತ್ ಅಂತ ಏನು ಹೇಳ್ತೀವಲ್ಲ, ಒಂದಕ್ಕಿಂತ ಜಾಸ್ತಿ ಸಲ ಹೆರಿಗೆಗೆ ಒಳಗಾದವರ ಹೆಂಗಸರಲ್ಲಿ ಅಥವಾ ನ್ಯಾಚುರಲ್ ಚೈಲ್ಡ್ ಬರ್ತ್ಗೆ ಒಳಗಾದಂಥವರಲ್ಲಿ ಈ ಯೂಟ್ರೈನ್ ಪ್ರೊಲ್ಯಾಪ್ಸ್ನ ಪ್ರಮಾಣ ಜಾಸ್ತಿ ಆಗಿರುತ್ತೆ. ಅದರ ಜೊತೆ ಜೊತೆಗೆ ಏನಾದರೂ ಅವರು ಡೆಲಿವರಿ ಸಮಯದಲ್ಲಿ ಅತ್ಯಂತ ಹೆಚ್ಚು ಒತ್ತಡವನ್ನು ಅಥವಾ ಪ್ರೆಷರನ್ನು ಹಾಕಿ ಹಾಕಿ ಡೆಲಿವರಿ ಆಗಿದ್ರೆ ಆಗಲೂ ಸಹ ಮಾಂಸಖಂಡಗಳ ಮೇಲೆ ಅತ್ಯಧಿಕ ಪ್ರೆಷರ್ ಬಿದ್ದು ಅದರಿಂದಾಗಿ ಸಹ ನಂತರದ ದಿನಗಳಲ್ಲಿ ಅದು ದುರ್ಬಲವಾಗುವಂತಹ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ಗರ್ಭಕೋಶ ಜಾರುವಂತಹ ಪ್ರಕ್ರಿಯೆ ಆಗ್ಬಿಡುತ್ತೆ. ಇನ್ನು ಹಾರ್ಮೋನ್ ವೈಪರೀತ್ಯ, ಅದು ಮುಟ್ಟು ನಿಲ್ಲುವಂತಹ ಸಂದರ್ಭ ಬಂದಾಗ ಹಾರ್ಮೋನ್ ವೈಪರೀತ್ಯ ಆಗತ್ತೆ. ಸೊ ಆವಾಗ ಸಹ ನಮ್ಮಲ್ಲಿ ಈಸ್ಟ್ರೋಜನ್ ಕುಂಠಿತವಾಗೋದ್ರಿಂದ ಈ ಈಸ್ಟ್ರೋಜನ್ ಏನ್ ಮಾಡುತ್ತೆ ಅಂತ ಕೇಳಿದ್ರೆ ಸ್ನಾಯುಗಳಿಗೆ ಬಲವನ್ನ ತಂದುಕೊಡತ್ತೆ. ಹಾಗಾಗಿ ಅಕಸ್ಮಾತ್ ಈಸ್ಟ್ರೋಜನ್ ಏನಾದರೂ ಕುಂಠಿತವಾಯಿತು ಅಂತ ಆದಾಗ ಮುಟ್ಟು ನಿಲ್ಲುವಂತಹ ಸಂದರ್ಭ ಬಂದಾಗ ಅಥವಾ ನಿಂತ ನಂತರದಲ್ಲಿ ಈ ಒಂದು ಸ್ನಾಯುಗಳು ದುರ್ಬಲಗೊಂಡು ಯೂಟರಸ್ ಅಥವಾ ಗರ್ಭಕೋಶವನ್ನ ಹಿಡಿದಿಟ್ಕೊಳ್ಳಿಕ್ಕೆ ಆಗದೇನೆ ಗರ್ಭಕೋಶ ಕೆಳಗೆ ಜಾರುವಂತಹ ಒಂದು ಪ್ರಕ್ರಿಯೆ ನಡೆದು ಬಿಡುತ್ತೆ. ಸೊ ಮುಟ್ಟು ನಿಲ್ಲುವಂತಹ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳು ಉದ್ಭವವಾಗತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ ನಾನೊಂದು ಡೆಡಿಕೇಟೆಡ್ ವಿಡಿಯೋವನ್ನೇ ಮಾಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಐ ಕಾರ್ಡನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ದಯವಿಟ್ಟು ಅದನ್ನು ನೋಡ್ಕೊಂಡು ಬನ್ನಿ. ಹಾಗೆಯೇ ಈ ಒಂದು ಏನು ಗರ್ಭಕೋಶ ಜಾರುವಿಕೆ ಅನ್ನುವಂಥ ಸಮಸ್ಯೆಗೆ ಬೊಜ್ಜು ಸಹ ಪೂರಕವಾಗಿ ನಿಲ್ಲುತ್ತೆ. ಯಾಕೆಂದ್ರೆ ಅತಿಯಾದಂತಹ ತೂಕ ಕೆಳಹೊಟ್ಟೆಯ ಭಾಗದಲ್ಲಿ ಸೊಂಟದ ಸುತ್ತಲೂ ಇದೆ ಅಂತಾದ್ರೆ ಆವಾಗ ಅದು ಒತ್ತಡವನ್ನ ಕೊಟ್ಟು ನಮ್ಮ ಮಾಂಸಖಂಡಗಳನ್ನ ದುರ್ಬಲಗೊಳಿಸುತ್ತೆ. ಅದರಿಂದಾಗಿ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳೋದು ಸಹ ಅತ್ಯಂತ ಮುಖ್ಯವಾಗಿರುತ್ತೆ. ಅದರ ಐ ಕಾರ್ಡನ್ನ ಎಲ್ಲಿ ಇನ್ಸರ್ಟ್ ಮಾಡ್ತೇನೆ, ನಾನು ಎರಡು ಮೂರು ವಿಡಿಯೋಗಳನ್ನ ಬೊಜ್ಜು ಕಡಿಮೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಡಿ ಹಾಕಿದ್ದೇನೆ. ಎಸ್ಪೆಷಲಿ ನಲವತ್ತರ ನಂತರದಲ್ಲಿ ಬೊಜ್ಜನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿ ಆ ವಿಡಿಯೋಗಳನ್ನ ಸಹ ನೋಡ್ಕೊಂಡು ಬನ್ನಿ. ಇವಾಗ ಈ ಗರ್ಭಕೋಶ ಹೊರಗೆ ಬರ್ತಾ ಇದೆ ಅಂತಂದ್ರೆ ಹೇಗೆ ಗೊತ್ತಾಗತ್ತೆ, ಏನ್ ಲಕ್ಷಣ ಅದ್ರದ್ದು ಅಂತ ನೀವು ಕೇಳಬಹುದು. ಇದರ ಲಕ್ಷಣ ಏನು ಅಂತಂದ್ರೆ, ಯೋನಿ ಭಾಗದಲ್ಲಿ ಒಂದು ಗಡ್ಡೆಯ ರೀತಿಯಲ್ಲಿ ಅಥವಾ ಒಂದು ಮಾಂಸದ ಮುದ್ದೆಯ ರೀತಿಯಲ್ಲಿ ಏನೋ ಹೊರಗೆ ಬಂದಂಗೆ ಅನಿಸೋವಂಥದ್ದು, ಮೂತ್ರ ಮಾಡೋ ಸಮಯದಲ್ಲಿ ಸಮಸ್ಯೆ ಆಗುವಂಥದ್ದು, ಪದೇ ಪದೇ ಮೂತ್ರಕ್ಕೆ ಹೋಗಬೇಕು ಅಂತ ಅನಿಸೋವಂಥದ್ದು, ಸೊಂಟದ ಭಾಗದಲ್ಲಿ ಒಂಥರ ಭಾರವಾದಂತಹ ಒಂದು ಫೀಲಿಂಗ್ ಬರುವಂಥದ್ದು, ಕೆಳ ಬೆನ್ನು ನೋವು ಬರುವಂಥದ್ದು, ಸೊಂಟ ನೋವು ಬರುವಂಥದ್ದು, ಜೊತೆಗೆ ಪದೇ ಪದೇ ಮೂತ್ರಕ್ಕೆ ಹೋಗಬೇಕು ಅಂತ ಏನೋ ಅನ್ಸುತ್ತೆ, ಆದರೆ ಪೂರ್ತಿಯಾಗಿ ಮೂತ್ರ ಹೊರಗೆ ಹೋಗದೆ ಇರುವಂಥದ್ದು, ಸ್ವಲ್ಪ ಸ್ವಲ್ಪ ಡ್ರಿಬ್ಲಿಂಗ್ ಆಗುವಂಥದ್ದು. ಇನ್ನು ಅತಿ ಮುಖ್ಯವಾಗಿ ಕೆಮ್ಮಿದಾಗ, ಸೀನಿದಾಗ ಏನೋ ಒಂದು ಮಾಂಸದ ಮುದ್ದೆಯ ರೀತಿ ಹೊರಗೆ ಬಂದು ಒಳಗೆ ಹೋದ ಹಾಗೆ ಆಗುವಂಥದ್ದು, ಅಥವಾ ಕೆಲವರಲ್ಲಿ ಕೆಮ್ಮಿದಾಗ ಸೀನಿದಾಗ ಮೂತ್ರದ ಡ್ರಾಪ್ಲೆಟ್ಸ್ಗಳು ಹೊರಗಡೆ ಬೀಳುವಂಥದ್ದು, ಇಂಥ ಎಲ್ಲ ಸಮಸ್ಯೆಗಳು ಆಗ್ಬಿಡತ್ತೆ. ಇದ್ರ ಜೊತೆ ಜೊತೆಗೆ ಲೈಂಗಿಕ ಸಂಪರ್ಕ ಮಾಡಬೇಕು ಅಂತ ಹೋದಾಗ ಅಲ್ಲಿ ನೋವು, ಉರಿ ಆಗುವಂಥದ್ದು, ಮೂತ್ರ ವಿಸರ್ಜನೆ ಮೇಲೆ ನಿಯಂತ್ರಣ ಇಲ್ಲದೆ ಇರುವಂಥದ್ದು, ಅಥವಾ ಕೆಲವೊಮ್ಮೆ ಮಲ ವಿಸರ್ಜನೆಗೆ ಸಮಸ್ಯೆ ಆಗುವಂಥದ್ದು, ಅಥವಾ ಮಲಬದ್ಧತೆ ಆಗ್ಬಿಡುವಂಥದ್ದು. ಈ ಎಲ್ಲ ಲಕ್ಷಣಗಳನ್ನ ಈ ಒಂದು ಗರ್ಭಕೋಶ ಜಾರುವಿಕೆ ಅಥವಾ ಯುಟ್ರೈನ್ ಪ್ರೊಲ್ಯಾಪ್ಸು ಹೆಂಗಸರಲ್ಲಿ ಈ ಎಲ್ಲ ಲಕ್ಷಣಗಳಿಂದ ಕಾಣಿಸ್ಕೊಳ್ಳುತ್ತೆ. ಇಂಥದ್ದೇನಾದ್ರೂ ನಿಮ್ಮಲ್ಲಿ ಆಗ್ತಾ ಇದ್ರೆ, ಯಾರು ಎಬವ್ ಫಾರ್ಟಿ ಅಥವಾ ಮೆನೋಪಾಸ್ ಟೈಮಲ್ಲಿ ಇದ್ದೀರಿ, ಯಾರಿಗೆ ಇಂಥ ಒಂದು ಸಮಸ್ಯೆ ಆಗ್ತಾ ಇದೆ, ನೀವು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ಗರ್ಭಕೋಶ ಕೆಳಗೆ ಜಾರ್ತಾ ಇದೆ, ಅದೇನೋ ಒಂದು ಗಡ್ಡೆ ಅಥವಾ ಅದು ಬೆಳೀತಾ ಇದೆ, ನನ್ಗೇನೋ ಸಮಸ್ಯೆ ಆಗ್ಬಿಟ್ಟಿದೆ ಅಂತ ಚಿಂತೆಗೀಡು ಮಾಡುವಂತಹ ವಿಷಯ ಇಲ್ಲ. ಆದರೆ ಅಕಸ್ಮಾತ್ ಈ ಒಂದು ಗರ್ಭಕೋಶ ಆ ಯೋನಿಯ ಒಳಗೆ ಇದ್ರೆ ನಾವು ಅದಕ್ಕೆ ಒಂದು ಸೂಕ್ತ ಪರಿಹಾರವನ್ನ ಮಾಡ್ಕೊಳ್ಬಹುದು. ಅಕಸ್ಮಾತ್ ಅದು ಸಂಪೂರ್ಣವಾಗಿ ಎಲ್ಲ ಟೈಮಿನಲ್ಲೂ ಯೋನಿಯ ಹೊರಗೆ ಬಂದು ಹೊರಗೆ ಜೋತಾಡ್ತಾ ಇದ್ರೆ ಆಗ ಎರಡು ಚರ್ಮಗಳ, ತೊಡೆಯ ಚರ್ಮಗಳ ಮಧ್ಯದಲ್ಲಿ ಸಿಕ್ಕಾಕೊಂಡು ಅದರಲ್ಲಿ ಅಲ್ಸರ್ಸ್ಗಳು ಆಗುವಂತಹ ಚಾನ್ಸಸ್ ಇರುತ್ತೆ, ಬ್ಲೀಡಿಂಗ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ಸರ್ಜರಿಗೆ ಹೋಗ್ಬೇಕಾಗತ್ತೆ, ಬೇರೆ ದಾರಿ ಇಲ್ಲ. ಸೊ ಹಾಗಾಗಿ ಇದನ್ನ ನ್ಯಾಚುರಲಿ ಅಕಸ್ಮಾತ್ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದ್ರೆ ಹೇಗೆ ಕಡಿಮೆ ಮಾಡ್ಕೊಳ್ಬಹುದು, ಸರ್ಜರಿ ಇಲ್ಲದೆ ಇದಕ್ಕೇನಾದ್ರೂ ಮಾಡಬಹುದಾ ಅಂತ ಕೇಳಿದ್ರೆ ಹೌದು, ಖಂಡಿತವಾಗ್ಲೂ ನಮ್ಮ ಯೋಗಶಾಸ್ತ್ರದಲ್ಲಿ ಅಶ್ವಿನಿ ಮುದ್ರೆ ಅಂತ ಒಂದು ಮುದ್ರೆಯನ್ನ ಹೇಳ್ಕೊಟ್ಟಿದ್ದಾರೆ. ಇದನ್ನ ಮಾಡರ್ನ್ ಸೈನ್ಸ್ ಅಲ್ಲಿ ಕಿಗಲ್ಸ್ ಎಕ್ಸಸೈಸ್ ಅಂತ ಕೂಡ ಕರೀತಾರೆ. ಸಾಮಾನ್ಯವಾಗಿ ಈ ಒಂದು ಡೆಲಿವರಿ ಆದ ತಕ್ಷಣ ಅದರ ನಂತರದಲ್ಲಿ ಈ ಕಿಗಲ್ಸ್ ಎಕ್ಸಸೈಸಸ್ ಅನ್ನ ಹೇಳ್ಕೊಡ್ತಾರೆ. ಅಲ್ಲದೆ ಹೋದ್ರೆ ನೀವು ಯೋಗಾಭ್ಯಾಸಿಗಳಾದ್ರೆ ಅಶ್ವಿನಿ ಮುದ್ರೆಯನ್ನ ಹೇಳ್ಕೊಟ್ಟಿರ್ತಾರೆ. ಏನಪ್ಪಾ ಈ ಅಶ್ವಿನಿ ಮುದ್ರೆ ಅಂತ ಕೇಳಿದ್ರೆ, ನಮ್ಮ ಪೆರಿನಿಯಂ ಅಥವಾ ಗರ್ಭಕೋಶವನ್ನ ಹಿಡಿದಿಟ್ಕೊಂಡಿರುವಂತಹ ಮಾಂಸಖಂಡಗಳನ್ನ ಬಲಯುತಗೊಳಿಸ್ಲಿಕ್ಕೆ ಬೇಕಾಗಿರುವಂತಹ ಒಂದು ಸಾಧನ. ಅವುಗಳನ್ನ ಉಪಯೋಗಿಸ್ಕೊಂಡು ಅಥವಾ ಈ ಮುದ್ರೆಯನ್ನ ಉಪಯೋಗಿಸ್ಕೊಂಡು ನಾವು ನಮ್ಮ ಮಾಂಸಖಂಡಗಳನ್ನ ಬಲಯುತಗೊಳಿಸ್ಕೋಬಹುದು. ಗರ್ಭಕೋಶ ಜಾರದೆ ಇರೋ ಹಾಗೆ ನ್ಯಾಚುರಲಿ ನಾವು ಈ ಒಂದು ಅಭ್ಯಾಸದಿಂದ ಸಮಸ್ಯೆಯನ್ನ ದೂರ ಮಾಡ್ಕೊಳ್ಬಹುದಾಗಿದೆ. ಹೇಗ್ ಮಾಡೋದು ಅಂತ ಕೇಳಿದ್ರೆ, ಈಗ ನಾನೊಂದು ಇದನ್ನ ಹೇಳ್ತೀನಿ, ನೀವು ಅದ್ರ ಪ್ರಕಾರ ಅಭ್ಯಾಸವನ್ನ ಮಾಡ್ಬೇಕು. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬಾ ಅರ್ಜೆಂಟ್ ಮೂತ್ರಕ್ಕೆ ಹೋಗ್ಬೇಕಾಗಿದೆ. ನೀವು ಎಲ್ಲೋ ಒಂದ್ ಕಡೆ ಇದ್ದೀರಾ, ಹಾಲ್ನಲ್ಲಿ ಇದ್ದೀರೋ ಅಥವಾ ಬೆಡ್ರೂಮಲ್ಲಿ ಇದ್ದೀರೋ, ಎಲ್ಲೋ ಇದ್ದೀರಾ, ಬಾತ್ರೂಮ್ ಬೇರೆ ಕಡೆ ಇದೆ. ಸೊ ನೀವು ಇಲ್ಲಿಂದ ಬಾತ್ರೂಮ್ ವರೆಗೆ ಹೋಗಬೇಕು. ಆ ಹೋಗುವ ಸಂದರ್ಭದವರೆಗೆ, ಅಲ್ಲಿಗೆ ಹೋಗಿ ತಲುಪೋ ತನಕ ನೀವು ಅದನ್ನ ಗಟ್ಟಿಯಾಗಿ ಹಿಡಿದಿಟ್ಕೊಳ್ತೀರಾ ಅಲ್ವಾ? ಅದೇ ಅಶ್ವಿನಿ ಮುದ್ರೆ. ಅಂದ್ರೆ ನಿಮ್ಮ ಯೋನಿ ಭಾಗವನ್ನ ಒಳಗಡೆಯಿಂದ ಟೈಟ್ ಮಾಡಿ ಅಥವಾ ಬಿಗಿಗೊಳಿಸಿ ಹಿಡ್ಕೊಳ್ಳೋ ಅಂಥದ್ದು, ಆಮೇಲೆ ನಿಧಾನವಾಗಿ ರಿಲೀಸ್ ಮಾಡುವಂಥದ್ದು. ಇದನ್ನ ಅಶ್ವಿನಿ ಮುದ್ರೆ ಅಥವಾ ಕಿಗಲ್ಸ್ ಎಕ್ಸಸೈಸ್ ಅಂತ ನಾವು ಕರಿತೀವಿ. ಸೊ ನೀವು ಹೇಗ್ ಮಾಡಬಹುದು? ಉಸಿರನ್ನ ಆಳವಾಗಿ ಒಳಗೆಳ್ಕೊಳ್ತಾ ಇರ್ಬೇಕಾದ್ರೆ ನಿಮ್ಮ ಯೋನಿ ಭಾಗವನ್ನ ಒಳಗಿಂದ, ಹೊರಗಡೆಯಿಂದ ಏನು ಮಾಡ್ಬೇಕಾಗಿಲ್ಲ, ಸೊಂಟ, ಪೃಷ್ಠ, ಆ ಮಾಂಸಖಂಡಗಳನ್ನೆಲ್ಲ ಟೈಟ್ ಮಾಡೋ ಅವಶ್ಯಕತೆ ಇಲ್ಲ. ಒಳಗಿಂದ ಅದನ್ನ ಬಿಗಿಯಾಗಿ ಹಿಡ್ಕೊಳ್ಬೇಕು. ಆ ನಂತರದಲ್ಲಿ ನಿಧಾನವಾಗಿ ಉಸಿರನ್ನ ಬಿಡುವಂಥದ್ದು. ಪುನಃ ಯೋನಿ ಭಾಗವನ್ನ ಒಳಗಿನಿಂದ ಬಿಗಿಯಾಗಿ ಎತ್ತಿ ಹಿಡ್ಕೊಳ್ಳುವಂಥದ್ದು, ನಿಧಾನವಾಗಿ ಬಿಡುವಂಥದ್ದು. ಈ ಅಭ್ಯಾಸವನ್ನ ನೀವು ಸತತವಾಗಿ ಮಾಡ್ತಾ ಹೋಗೋದ್ರಿಂದ, ನನ್ನಲ್ಲಿ ಬಹಳಷ್ಟು ಜನ ಈ ಮುಟ್ಟು ನಿಲ್ಲೋ ಸಂದರ್ಭದಲ್ಲಿ ಇರುವಂಥವ್ರು, ಸ್ಪೆಷಲಿ ಮಂಡಿ ನೋವು ಅಥವಾ ಬೇರೆ ಯಾವುದೇ ಸೊಂಟ ನೋವು, ಬೇರೆ ಯಾವುದೇ ಸಂದರ್ಭದಲ್ಲಿ ಅವರು ಕ್ಲಿನಿಕ್ಗೆ ವಿಸಿಟ್ ಮಾಡಿ ಟ್ರೀಟ್ಮೆಂಟನ್ನು ತಗೊಳ್ತಾ ಇದ್ರೆ ಅಂತಹ ಸಂದರ್ಭದಲ್ಲಿ ಇದನ್ನೊಂದು ವಿಷಯವನ್ನ ಕೇಳ್ಕೊಂಡಿರ್ತಾರೆ, ಮೇಡಮ್ ನನ್ಗೆ ಹೀಗಾಗ್ತಾ ಇದೆ, ಇದಕ್ಕೆ ಏನ್ ಮಾಡ್ಬೋದು, ನಿಮ್ಮಲ್ಲಿ ಏನಾದ್ರೂ ಇದೆಯಾ ಅಂತ ಹೇಳಿ. ಸೊ ಅವರಿಗೆಲ್ಲ ನಾನು ಈ ಒಂದು ಅಶ್ವಿನಿ ಮುದ್ರೆಯನ್ನ ಹೇಳ್ಕೊಟ್ಟಿದ್ದೇನೆ. ಅದ್ರ ಜೊತೆಗೆ ಅದರ ಸುಮಾರಷ್ಟು ಜನ ಇದರ ಲಾಭವನ್ನ ಕೂಡ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಿಮ್ಮಲ್ಲಿ ಈ ಸಮಸ್ಯೆ ಇದೆ ಅಂತಂದ್ರೆ ಅಶ್ವಿನಿ ಮುದ್ರೆಯನ್ನ ನೀವು ಅಭ್ಯಾಸ ಮಾಡಬೇಕು. ಯೋನಿ ಭಾಗವನ್ನ ಒಳಗಿಂದ ಬಿಗಿಯಾಗಿ ಹಿಡ್ಕೊಂಡು ನಿಧಾನವಾಗಿ ರಿಲ್ಯಾಕ್ಸ್ ಮಾಡೋದು, ಇದನ್ನೇ ರಿಪೀಟ್ ಮಾಡೋದು. ಸೊ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಗರ್ಭಕೋಶದ ಸುತ್ತಲೂ ಇರುವಂತಹ ಮಾಂಸಖಂಡಗಳನ್ನ ಬಲಯುತಗೊಳಿಸಿ ಗರ್ಭಕೋಶವನ್ನ ಸ್ವಸ್ಥಾನದಲ್ಲಿ ನಿಲ್ಲಿಸೋದಕ್ಕೆ, ಹಿಡಿದಿಡೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಇದು ಒಂದು ನ್ಯಾಚುರಲ್ ವಿಧಾನ ಆಗಿದ್ದು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಜೊತೆ ಜೊತೆಗೆ ಆರಾಮವಾಗಿ ನೀವೇ ಪ್ರತಿನಿತ್ಯ ನಿಮ್ಮ ಕಂಫರ್ಟೇಬಲ್ ಜಾಗದಲ್ಲಿ ಕೂತ್ಕೊಂಡು ನೀವು ಇದರ ಅಭ್ಯಾಸವನ್ನ ಮಾಡ್ಕೊಳ್ಬಹುದು, ಯಾವುದೇ ಖರ್ಚಿಲ್ಲದೆ. ಹಾಗಾಗಿ ಇಂತಹ ಸಮಸ್ಯೆ ಇದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕೆಳಗಡೆ ನೀವು ನಿಮ್ಮದೇನಾದರೂ ನಿಮ್ಮದೇ ಒಂದು ಸ್ಟೋರಿ ಏನಾದರೂ ಇದ್ರೆ ಅಥವಾ ನಿಮ್ಮ ಅನುಭವ ಇದ್ರೆ ಅದನ್ನ ದಯವಿಟ್ಟು ಬರೆದು ಹಾಕಿ. ಏನಾದರೂ ಡೌಟ್ಸ್ ಇದ್ರೆ ಕೂಡ ನೀವು ಅದನ್ನ ಕೇಳಬಹುದು. ಜೊತೆಗೆ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ವಾಟ್ಸಪ್ಪಲ್ಲಿ ಬುಕ್ ಮಾಡ್ಕೊಳ್ಳಿ, ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡಬಹುದು. ಇಂತಹ ಮಾಹಿತಿಪೂರ್ಣ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ, ಕಾನ್ಫಿಡೆಂಟ್ ಆಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.